ಬಹುಜನ ಸಮಾಜ ಪಾರ್ಟಿಯಿಂದ ಮುಂಬರುವಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುತ್ತೇನೆ, ಆಶೀರ್ವಾದ ಮಾಡಿ ಎಸ್.ಬಿ. ಸುರೇಶ್. ಬಹುಜನ ಸಮಾಜ ಪಾರ್ಟಿಯ ಜಿಲ್ಲಾಧ್ಯಕ್ಷನಾಗಿ ಹಾಗೂ ವಕೀಲಿ ವೃತ್ತಿ ಮಾಡುತ್ತಿರುವ ಎಸ್.ಬಿ. ಸುರೇಶ್ ಆದ ನಾನು ಕೋಲಾರದ ನಿವಾಸಿಯಾಗಿದ್ದು, ಮುಂದಿನ ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಸ್ಪರ್ಧಿಸಲು ಇಚ್ಛಿಸಿದ್ದು, ಪ್ರಬುದ್ಧ ಭಾರತ ನಿರ್ಮಾಣಕ್ಕಾಗಿ ಬಿಎಸ್ಪಿ ಪಾರ್ಟಿಗೆ ಬೆಂಬಲ ನೀಡಬೇಕೆಂದು ವಿನಂತಿಸಿದ್ದಾರೆ. ಈ ಹಿಂದೆ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದು, ತಮ್ಮೆಲ್ಲರ ಬೆಂಬಲ ಆಶೀರ್ವಾದ ಸಿಕ್ಕಿದೆ. ಹಣಬಲ ಇಲ್ಲದೆ ನಾನು ಗೆಲ್ಲದೆ ಇರಬಹುದು, ಆದರೆ ಸಮಾಜ ಬದಲಾವಣೆಗಾಗಿ ಪಣತೊಟ್ಟಿರುವ ಬಹುಜನ ಸಮಾಜ ಪಾರ್ಟಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನನಗೆ ಸ್ಪರ್ಧೆ ಮಾಡಲು ಅವಕಾಶ ಕಲ್ಪಿಸುವ ಭರವಸೆ ಇದ್ದು, ನಿಮ್ಮಗಳ ಬೆಂಬಲ ಆಶೀರ್ವಾದ ದೊರೆಯುತ್ತದೆ ಎಂಬ ವಿಶ್ವಾಸ ಇದೆ ಎಂದು ತಿಳಿಸಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನು ಸಾಕಾರಗೊಳಿಸಲು ಹಾಗೂ ಸಂವಿಧಾನ ಉಳಿವಿಗಾಗಿ, ಜಾತಿವಾದ, ಕೋಮುವಾದ, ಬಡತನ ನಿವಾರಣೆಗಾಗಿ ಬಹುಜನ ಸಮಾಜ ಪಾರ್ಟಿಯ ಅಭ್ಯರ್ಥಿಗಳನ್ನು ಗೆಲ್ಲಿಸುವುದು ಅನಿವಾರ್ಯವಾಗಿದೆ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ.
ಇವತ್ತು ಕಾಂಗ್ರೆಸ್ ಬಿಜೆಪಿ ಹೊರತಾಗಿ ಮೂರನೇ ರಾಷ್ಟ್ರೀಯ ಪಕ್ಷ ಆಗಿ ಅಕ್ಕ ಮಾಯಾವತಿಯವರು ಈ ದೇಶದಲ್ಲಿ ಎಲ್ಲ ಬಹುಜನರ 85% ಇರ್ತಕ್ಕಂಥ ಬಹುಜನರನ್ನ ಆಕೆ ಮಡ್ಲಲ್ಲಿ ಇಟ್ಕೊಂಡು ಇವತ್ತು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ ಇವತ್ತು ಹೊರಟಿದ್ದಾರೆ. ತಮಗೆಲ್ಲ ಗೊತ್ತಿರ್ಬೋದು, ಇವತ್ತು ಲಾಸ್ಟು ಸುಪ್ರೀಂ ಕೋರ್ಟು ಒಂದು ತೀರ್ಪನ್ನು ನೀಡಿತು. ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿವಾದಿ ಮತ್ತು ಜೊತೆಯಲ್ಲಿ ಕೈಗಾರಿಕೆ ಉದ್ಯಮದ ಜೊತೆಯಲ್ಲಿ ಕೈ ಜೋಡಿಸದೆ ಸಾಮಾನ್ಯ ಜನರು ಕೊಟ್ಟಿರ್ತಕ್ಕಂಥ ಒಂದು ರಸೀದಿಯಲ್ಲ ಒಂದು ಹಣವನ್ನು ಇವತ್ತು ಇಟ್ಕೊಂಡು ಈ ದೇಶನ ಮೂರನೇ ರಾಷ್ಟ್ರೀಯ ಪಕ್ಷವಾಗಿ ನಾವು ಹೊರಟಿದ್ದಾರೆ. ಮತ್ತು ಈ ದೇಶದಲ್ಲಿ ಏನಾದ್ರೂ ಬಹುಜನ್ ಸಮಾಜ ಪಾರ್ಟಿ ಅಧಿಕಾರಕ್ಕೆ ಬಂದರೆ ಸಾಮಾನ್ಯ ಜನರ, ದೀನ ದಲಿತರ, ಎಲ್ಲ ಬಡವರ ವರ್ಗದ ಸರ್ವ ಸಮಾಜವನ್ನು ಒಂದು ಸರಿತೂಗಿಸ್ಕೊಂಡು ಹೋಗಿಸೋದಕ್ಕೆ ಒಂದು ಬಹುಜನ್ ಸಮಾಜ ಪಾರ್ಟಿ ನಿಂತಿದೆ. ಇಂಥ ಪಾರ್ಟಿಯನ್ನ ನಾವು ಬಹುಜನ್ ಸಮಾಜ ಪಾರ್ಟಿಗೆ ನೀವು ಈ ದೇಶದಲ್ಲಿ ಅತಿ ಹಿಂದುಳಿದಂಥ ಒಂದು ಜಿಲ್ಲೆ, ಈ ಜಿಲ್ಲೆಯಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಏನೇನೋ ಕನಸುಗಳು ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಹಿಂದುಳುವರು ನಾಯಕನು, ದಲಿತ ನಾಯಕ ಏನೋ ಹೇಳ್ತಾರೆ. ಆದರೆ ಇಲ್ಲಿ ಯಾವುದೇ ರೀತಿಯಲ್ಲಿ ಬಜೆಟಲ್ಲಿ ಒಂದು ರೂಪಾಯಿ ಬೆಲೆ ಬಾಳುವಂಥ ಒಂದು ಅಭಿವೃದ್ಧಿಯನ್ನು ಯಾವುದು ಕೂಡ ಮಾಡಲಿಲ್ಲ. ಆದರೆ ಬಹುಜನ್ ಸಮಾಜ ಪಾರ್ಟಿ ಅಧಿಕಾರಕ್ಕೆ ಬಂದಿದ್ದಾದರೆ ಈ ನಮ್ಮ ಇಲ್ಲದೆ ಇರ್ತಕ್ಕಂಥ ಹೆಚ್ಚು ಕೆಲಸಗಳನ್ನು ಮಾಡಲಿಕ್ಕೆ, ಅವ್ರ ಜೊತೆಯಲ್ಲಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಯಾಕಂದರೆ ನಾನು ಒಬ್ಬ ವಕೀಲನಾಗಿ ನಾನು ಕೆಲಸ ಮಾಡಿರೋದ್ರಿಂದ ಹೆಚ್ಚಾಗಿ ನಾನು ಬಡವರ ಬಗ್ಗೆ ಮತ್ತು ನಿರ್ಗತಿರ ಬಗ್ಗೆ ಕೆಲಸ ಮಾಡಲಿಕ್ಕೆ ಹೆಚ್ಚು ಅವಕಾಶವನ್ನು ಮಾಡಿಕೊಡ್ಲಿಕ್ಕೆ ನಾನು ಸದಾ ನಿರ್ಣಯ ತೆಗೆದುಕೊಳ್ತೀನಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ವಕೀಲರು, ಕೋಲಾರ ಜಿಲ್ಲಾ BSP ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈಗ ನಮ್ಮ ಉರಿಯಾಳು ಸುರೇಶ್ ಅಂತ ವಕೀಲರು ಅನೇಕ ವರ್ಷಗಳಿಂದ ಕೋಲಾರ ಜಿಲ್ಲೆಯಲ್ಲಿ ಸ್ಥಳೀಯರ, ದಲಿತರ ಮತ್ತು ಹಿಂದುಳಿದ ವರ್ಗದವರ, ವಿದ್ಯಾರ್ಥಿಗಳ, ಮಹಿಳೆಯರ ಎಲ್ಲರ ಶ್ರೇಯೋಭಿವೃದ್ಧಿಗಾಗಿ ದುಡಿದಿದ್ದಾರೆ. ಅವರು ಇವತ್ತಿನ ದಿವಸ BSP ಅಭ್ಯರ್ಥಿಯಾಗಿ ಕೋಲಾರದಿಂದ ಕಣಕ್ಕಿಳಿತಾ ಇದ್ದಾರೆ. ಅಭೂತಪೂರ್ವವಾಗಿ ಜನಬೆಂಬಲ ಇದೆ ನಮಗೆ. ಈ ನಮಗೆ ನೇರ ಹಣಾಹಣೆ ಕಾಂಗ್ರೆಸ್ ಮತ್ತು BJP. ನಾವು ಇಲ್ಲಿ ಸ್ಥಳೀಯವಾಗಿ ಎಲ್ಲ ರೀತಿಯಲ್ಲಿ ನಮ್ಮ ಪಕ್ಷ ಸಬಲೀಕರಣಗೊಂಡಿದೆ. ಮತ್ತು ನಾವು ನಮ್ಮ ಪಕ್ಷ ಸಂಘಟನೆ ಉತ್ತುಂಗ ಸ್ಥಿತಿಯಲ್ಲಿದೆ. ಸೊ ನಮ್ಮ ಅಭ್ಯರ್ಥಿ ನಾವು ಗೆಲ್ಸ್ಕೊಳ್ಳಿಕ್ಕೆ ತುಂಬ ನಾವು ಸಂಘಟನೆ ಮಾಡಿ ಪ್ರಯತ್ನ ಮಾಡ್ತಾಯಿದ್ದೀವಿ. ನಮ್ಮ ಅಭ್ಯರ್ಥಿ ಜೈಗಳಿಸ್ತಾರೆ ಅಂತೇಳಿ ನಾವು ಈ ಮೂಲಕ ಜನರಲ್ಲಿ ಕರೆ ಕೊಡ್ತಾ ಇದ್ದೀವಿ. ಎಲ್ಲ ಮತದಾರ ಬಂಧುಗಳು, ಜಿಲ್ಲೆ ಎಲ್ಲ ಮತದಾರ ಬಂಧುಗಳು ಕೂಡ ನಮ್ಮ ಬಹುಜನ ಸಮಾಜ ಪಕ್ಷದ ಅಭ್ಯರ್ಥಿ ವಕೀಲ ಸುರೇಶ್ ಅವ್ರನ್ನ ಬೆಂಬಲಿಸ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಎಲ್ಲ ಮತ ಬಾಂಧವರಲ್ಲೇ ನಾನು ಪ್ರಾರ್ಥನೆ.